Hey guys, hi, hello ಎಲ್ರಿಗೂ, welcome back to my channel Swetha D Gowda vlog. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದೇನಪ್ಪ ಇದು ಅಂತ ನೋಡ್ತಾ ಇದ್ದೀರಾ? ಬನ್ನಿ, ನಾನಿರೋದೇ ಹೇಳೋದಕ್ಕೆ ಅಲ್ವಾ.
Hey guys, good morning. ಈಗ ಟೈಮ್ ಬಂದು 8:20 ಆಗಿದೆ. ಈಗ ಬಟ್ಟೆ ನೆನೆ ಹಾಕೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಗೈಸ್, ನಿಮಗೆಲ್ಲ ಬನ್ನಿ ತೋರಿಸ್ತೀನಿ. ನಮ್ಮ ಮನೆ ತೋಟ ಫುಲ್ ಮಿಂಚ್ತಾ ಇದೆ, ಬನ್ನಿ ತೋರಿಸ್ತೀನಿ. ವಾವ್, ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ಫುಲ್ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ನೋಡಿ, ಸೂಪರ್ ಅಲ್ಲ? ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ನೀವು ತೋಟಗಳು ನೋಡಿದ್ರೆ ಏನಂತೀರೋ, ಇಲ್ಲಿ ನಾವೇನು ಗ್ರೌಂಡ್ ಲೆವೆಲ್ ನೋಡ್ತಾ ಇದ್ದೀವಲ್ಲ, ಭೂಮಿ ಲೆವೆಲು, ಈ ಲೆವೆಲಲ್ಲಿ ಬೇರುಗಳೆಲ್ಲ ಕಾಣ್ತಾ ಇರುತ್ತೆ. ಇದು ನೋಡಿ ಎಷ್ಟು ಹೈಟ್ಗಿದೆ ಮಣ್ಣು, ಸೂಪರ್ ಅಲ್ಲ? ನೀರು ತುಂಬಿದೆ, ಸರ್ಫ್ ವಾಟರು. ಬಟ್ಟೆ ನೆನೆ ಹಾಕೋಣ ಬನ್ನಿ. ಬಾಗ್ಲು ತೆಗಿಯೋಂಗಿಲ್ಲ, ಓಡ್ ಬಂದ್ಬಿಡ್ತಾವಪ್ಪ. ಇವಾಗ ಆ್ಯಕ್ಚುಲಿ ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಮ್ಮ ಚಿಂಟುಗೆ ಪ್ರಾಜೆಕ್ಟ್ ಮಾಡಿಸ್ತಾ ಇದ್ದೆ, 7 wonders of the world. ನಾನೇ ಹಿಂಸೆ ಮಾಡಿ ಮಾಡಿಸೋ ಥರ ಆಗಿದೆ. ಆಮೇಲೆ Chintu ಕರೆಕ್ಟ್ ಟೈಮಿಗೆ ಕೊಡಬೇಕು, ಗೊತ್ತಿರೋದನ್ನ ಲೇಟಾಗಿ ಕೊಡಬಾರ್ದು ಅಂತ ಹೇಳಿ ನಾನೇ ಅವನಿಗೆ ಪ್ರಾಜೆಕ್ಟ್ನ ಬರೀ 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 ಅಂತ ಹಿಂಸೆ ಕೊಡೋ ಥರ ಆಗಿದೆ. ಸೊ ನೋಡಿ ಕರ್ಬೇವಿನ ಸೊಪ್ಪು. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಸೊ ಅವನಿಗೆ ಪ್ರಾಜೆಕ್ಟ್ ಮಾಡ್ತಾ ಕೂತ್ಕೊಂಡೆ ಅಲ್ಲ, ಹಾಗಾಗಿ ಲೇಟ್ ಆಯಿತು. ನಿನ್ನೆ ಮಧ್ಯಾಹ್ನ ಲಂಚಿಗೆ ಚಿತ್ರಾನ್ನ ಮಾಡಿದ್ದೆ. ಸೊ ಇವಾಗ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವಾಗ ಬಿಳಿ ಅನ್ನ ಮಾಡಿ ಇಟ್ಟೆ, ವಿಸಲ್ ಕೂಗ್ತು ಆಫ್ ಮಾಡಿ ಬಂದೆ. ಹಾಗಾಗಿ ಮಧ್ಯಾಹ್ನಕ್ಕೆ ಉಪ್ಪಿಟ್ಟು ಮಾಡ್ತೀನಿ. ಇವಾಗ ಉಪ್ಪಿಟ್ಟು ಮಾಡುವಷ್ಟು ಟೈಮ್ ಇಲ್ಲ, ಬೇಗ ಬೇಗ ಮಾಡಿಬಿಡೋಣ. ಚಿತ್ರಾನ್ನನ ಕಲಸೋಣ ಬನ್ನಿ. ಲೆಮನ್ ರೈಸ್, ಕರ್ಬೇವಿನ ಸೊಪ್ಪು ಕಿತ್ಕೊಬಂದೆ ಮಧ್ಯಾಹ್ನಕ್ಕೆ.
ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಇವಾಗ ನಾನು ಹೋಗಿ ಕಾಫಿ ಕುಡಿತೀನಿ ಗೈಸ್, because ನಾನು ಏನದು ಚಿಂಟುಗೆ ಎಲ್ಲ ಪ್ರಾಜೆಕ್ಟ್ ಎಲ್ಲ ಮುಗಿಸಿ ಬರೋದು ಲೇಟ್ ಆಯಿತು ಅಲ್ಲ, ಹಾಗಾಗಿ ಕಾಫಿ ಕುಡ್ದಿರಲಿಲ್ಲ. ಬೇಗ ಬೇಗ ಚಿತ್ರಾನ್ನ ಕಲಸಿ ಅವನಿಗೆ ಫೀಡ್ ಮಾಡಿ ಸ್ಕೂಲಿಗೆ ತೊಗೊಂಡೋಗಿ ಬಿಟ್ಟು ಬಂದೆ. ಈಗ ನಾವು ಬಿಸಿ ಬಿಸಿ ಕಾಫಿನ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಹೋಗಿ ಬಟ್ಟೆ ವಾಶ್ ಮಾಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಡನ್, ಬನ್ನಿ ಗೈಸ್. Coffee ready, busy busy coffee, Shwe made coffee, strong coffee is ready to have now. ಸಖತ್ತಾಗಿದೆ ಅಲ್ಲ? ವಾವ್, ಸುಟ್ಟ ಗೈಸ್. ಕಳ್ಳುಂಗೊಂದು ಪಿಳ್ಳೆ ನೆವ ಅನ್ನೋ ರೀತಿನಲ್ಲಿ ನಾನು ತುಂಬ ಸಲ ಕಾಫಿ ಬಿಟ್ಟಿದ್ದೀನಿ, ಟೀ ಬಿಟ್ಟಿದ್ದೀನಿ, ಎಲ್ಲ ಬಿಟ್ಬಿಟ್ಟು ಸಣ್ಣ ಆಗಬೇಕು ಅಂತ ಹೊರಟಿದ್ದೀನಿ, ಆಗ್ತಾ ಇರಲಿಲ್ಲ. ಬಟ್ ಈ ಸಲ ಸ್ಟ್ರಾಂಗಾಗಿ ಮನ್ಸು ಮಾಡಿದ್ದೀನಿ, ಕಾಫಿ ಟೀ ಎಲ್ಲದೂ ಬಿಡಬೇಕು ಅಂತ. ಮೇ ಬಿ ಹಾಲನ್ನ ಕುಡಿತೀನಿ ಅನ್ಸುತ್ತೆ, ಬಟ್ ಕಾಫಿ ಟೀನ ಎಕ್ಸ್ಕ್ಲೂಡ್ ಮಾಡ್ತೀನಿ. ಇನ್ನು ಸ್ವಲ್ಪ ಕಾಫಿ ಪೌಡರ್ ಇದೆ, ಅದು ಖಾಲಿ ಆಗೋ ತನಕ ಕುಡಿದು ಬಿಡೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಅದಕ್ಕೆ ಹೇಳಿದ್ದು ಕಳ್ಳಂಗೊಂದು ಪಿಳ್ಳೆನೆವ ಅಂತ. ಸೊ ಇದು ಕಾಫಿ ಪೌಡರ್ ಖಾಲಿ ಆದಮೇಲೆ ನಾನು ಕಾಫಿ ಮಾಡ್ಕೊಳ್ಳಲ್ಲ. ಹೆಂಗೆ ನಾವು ಇಲ್ಲ ಗೈಸ್, ಸಣ್ಣ ಆಗಬೇಕು. ನಾನೇನು ದಪ್ಪ ಇಲ್ಲ ಗೈಸ್, ಆದರೂ ಸಣ್ಣ ಆಗಬೇಕು. ಸಣ್ಣ ಆಗ್ತೀನಿ ಖಂಡಿತ, ನೀವು ನೋಡ್ತೀರಾ, ಅವಾಗ ಹೇಳ್ತೀರಾ.
ಗೈಸ್, ಈ ಟ್ಯಾಂಕಿಗೆ ನೀರು ತುಂಬಿಸ್ದೆ, ಹಾಗೆ ಬಟ್ಟೆ ಸಹ ಒಗೆದು ಆಯಿತು. ಇವಾಗ ತಗೊಂಡೋಗಿ ಒಣಾಕ್ಬೇಕು, ಮೇಲ್ಗಡೆನೆ ಒಣಾಕ್ಬಿಡ್ತೀನಿ.
ಚಿಂಟುಗೆ ಬೇಗ ಬೇಗ ಉಪ್ಪಿಟ್ಟು ಮಾಡಿಕೊಂಡು ತಗೊಂಡೋಗೋಣ ಅಲ್ಲ, ಎಷ್ಟೇ ಬೇಗ ಕೆಲಸ ಮಾಡ್ತೀನಿ ಅಂದರೂ ಏನಾದರೂ ಒಂದು ಅಡ್ಡ ಬಂದಿರುತ್ತೆ. ಬನ್ನಿ ಗೈಸ್ ಹೋಗೋಣ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಟು ಈಟ್ ನಾವು. ಬನ್ನಿ ಗೈಸ್, ಈಗ ನಮ್ಮ ಚಿಂಟುಗೆ ತಿಂಡಿನ ತಿನ್ಸೋಣ. ತಿಂಡಿ ಅಲ್ಲ ಗೈಸ್, ಊಟನ ಮಾಡ್ಸೋಣ. ಮಗು ಪಾಪ ಸುಸ್ತಾಗಿ ಬಂದಿರುತ್ತೆ ಅಲ್ಲ, ಅದಕ್ಕೆ ನಾನೇ ಆಲ್ಮೋಸ್ಟ್ ತಿನ್ನಿಸೋದು. ಬಟ್ ಸಮ್ಟೈಮ್ಸ್ ನನಗೇನಾದರೂ ಕೆಲಸ ಇದ್ದಾಗ ಪುಟಾಣಿ ನೀನು ತಿನ್ನು ಪುಟ ಅಂತ ಹೇಳಿಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತೀನಿ. ಬಟ್ ಇವತ್ತು ನಾನೇ ಫೀಡ್ ಮಾಡಿದ್ದೀನಿ. ಆ್ಯಂಡ್ ಅವನಿಗೆ ಪ್ರಾಜೆಕ್ಟ್ ವರ್ಕಿನ ಸ್ವಲ್ಪ ಕೆಲಸ ಇತ್ತು. ಅವನು ಎಕ್ಸ್ಪ್ಲನೇಷನ್ಸ್ ಎಲ್ಲ ಮನೇಲಿ ಹುಡ್ಕೊಟ್ಟು ಎಲ್ಲ ಬರ್ಕೊಟ್ಟು ಬರ್ಸಿ ಮಾಡಿಸಿದ್ದೆ. ಅದಕ್ಕೆ ಸ್ಟಿಕ್ಕರ್ಸ್ನ ಅಂಟಿಸ್ಬೇಕಿತ್ತು. ಸೊ ಹಾಗಾಗಿ ಅದನ್ನು ಇಲ್ಲಿ ಪ್ರಿಂಟೌಟ್ ತೊಗೊಂಡು ಇಲ್ಲಿ ಆಫೀಸಲ್ಲಿ ಅಂಟಿಸ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವು. ಅದೇ ರೀತಿಯಲ್ಲಿ ಪಿಕ್ಚರ್ಸ್ ಎಲ್ಲ ಪ್ರಿಂಟೌಟ್ ತೊಗೊಂಡು ಈಗ ಅದನ್ನು ಕಟ್ ಮಾಡಿ ಅದಾದ್ರ ಜಾಗಕ್ಕೆ ಪೇಸ್ಟ್ ಮಾಡ್ತಾ ಇದ್ದೀವಿ. ಇದು ಯಾವುದಪ್ಪ ಪ್ರಾಜೆಕ್ಟ್ ಅಂದರೆ ಸೆವೆನ್ ವಂಡರ್ಸ್ ಆಫ್ the ವರ್ಲ್ಡ್ನ with ಲೈಟಾಗಿ ಎಕ್ಸ್ಪ್ಲನೇಷನ್ಸ್ ಬರೆದು ಸ್ಟಿಕ್ಕರ್ ಪೇಸ್ಟ್ ಮಾಡಬೇಕು, I mean ಇಮೇಜಸ್ನ ಪೇಸ್ಟ್ ಮಾಡಬೇಕು. ಸೊ ಅದು ನಾನು ಮಾಡ್ತಾ ಇದ್ದೀನಿ.
ನಾವು ಊರಿಗೆ ಹೋಗ್ತಾ ಇದ್ದೀನಿ. ಏನಾದ್ರು ಸೈನ್ ಬೇಕಾ?
<laughs> ಸೊ ಇಲ್ಲಿ ಮಕ್ಳಿಗಿಂತ ಹೆಚ್ಚಾಗಿ ಪೇರೆಂಟ್ಸ್ಗೆ ವರ್ಕ್ ಜಾಸ್ತಿ ಇರುತ್ತೆ. ಏನಂತೀರಾ ಗೈಸ್? ನಿಮ್ಮ ಮನೇಲೂ ಹೀಗೆ ಆಗತ್ತಾ? ನಮ್ಮ ಮನೇಲಿ ಮ್ಯಾಕ್ಸಿಮಮ್ ಹೀಗೆ ಆಗೋದು ಗೈಸ್.
ತಗೋ ತಗೋ, ಜೋಡಿಸ್ಕೊ.
ಆಯ್ತು, ಯಾಕಂಗ್ ಅರ್ಜೆಂಟು? ತಡಿ. ಇನ್ನು ನೋಡಿದ್ದು ಇಷ್ಟು ಚಂದ ಅನ್ಸಿದ್ಯಾ?
ಗೈಸ್, ಈಗ ಟೈಮ್ ಬಂದು 2:30. ನಾವು ಲಗೇಜ್ನ ಪ್ಯಾಕ್ ಮಾಡ್ಕೊಂಡು ಬಿಡೋಣ. ಎರಡೆರಡು ಬ್ಯಾಗ್ ಎಲ್ಲ ತೊಗೊಳೋದು ಬೇಡ, ಒಂದು ಸಿಂಗಲ್ ಬ್ಯಾಗ್ ತೊಗೊಳ್ಳೋಣ. ಸೊ ಫಸ್ಟು ಆ್ಯಕ್ಚುಲಿ ಒಂದು ಹೊಸ ಬಟ್ಟೆ ಇಟ್ಕೊತೀನಿ, ಏನಕ್ಕಾರು ಇರಲಿ ಅಂತ. ಸೊ ಇದೊಂದು. ಆ್ಯಂಡ್ ಸ್ನಾನ ಮಾಡಿ ಪೂಜೆದೆಲ್ಲ ಅಲಂಕಾರ ಮಾಡೋಕ್ಕೆ ಹಾಕ್ಕೊಳ್ಳೋಕ್ಕೆ ಒಂದು ಬಟ್ಟೆ ಬೇಕಲ್ಲ. ಸೊ ಸ್ನಾನ ಮಾಡಿ ಫ್ರೆಶ್ ಆಗಿ ಹಾಕ್ಕೊಳ್ಳೋಕ್ಕೆ ಇದೊಂದು ಬಟ್ಟೆ ಇಟ್ಕೊತೀನಿ, ಸಾಕು, ನಂದಿನ ಏನಿಲ್ಲ. ಆ್ಯಂಡ್ ಹೊಸದೊಂದು ಶೇಪರ್ ತೊಗೊಂಡಿದ್ದೀನಿ, ಪೆಟಿಕೋಟ್. ಸೊ ಅದೊಂದು ಅಷ್ಟೇ. ಚಿಂಟುಗೆ ಎರಡು ಜೊತೆ ತೊಗೋತೀನಿ, ಮನೇಲಿ ಹಾಕ್ಕೊಳ್ಳೋಕೆ ಎರಡು ಜೊತೆ ಪ್ಯಾಂಟು, ಎರಡು ಜೊತೆ ಟೀ ಶರ್ಟು, ಆಮೇಲೆ ಒಂದೆರಡು ಚಡ್ಡಿ. ಸೊ ಇರಲಿ ಅಂದ್ಬಿಟ್ಟು ಒಂದು ಹೊರಗಡೆ ಹಾಕ್ಕೊಳ್ಳೋ ಡ್ರೆಸ್ ತೊಗೋತಾ ಇದ್ದೀನಿ. ಇಷ್ಟೇ ಬಟ್ಟೆ. ಆ್ಯಂಡ್ ಇನ್ನರ್ ವೇರ್ಸ್. ನಾನು ಮೋಸ್ಟ್ಲಿ ಆಟ ಆಡೋಕ್ಕೆಲ್ಲ ಹೋಗ್ತಾನೆ ಅಲ್ಲ, ಒಂದು ಕ್ಯಾಪ್ ಇರಲಿ ಆ್ಯಂಡ್ ಒಂದು ಜೊತೆ ಸಾಕ್ಸ್. ಸೊ ಇದು ಬಂದ್ಬಿಟ್ಟು ನಾನು ಹೋಗುವಾಗ ಹಾಕೋತೀನಿ. ಗೈಸ್, ಲಗೇಜು ಪ್ಯಾಕ್ ಆಯಿತು. ಇಷ್ಟೇ ಲಗೇಜು ಗೈಸ್. ಎರಡೇ ದಿನ, ಶುಕ್ರವಾರ, ಶನಿವಾರ, ಭಾನುವಾರ ರಿಟರ್ನ್. ಸೊ ನೆಕ್ಸ್ಟ್ ಏನು, ಚಾರ್ಜರು ಅದು ಇದು ಎಲ್ಲ ಇಟ್ಕೋಬೇಕು, ಅದೆಲ್ಲ ಕೊನೆಗೆ ಇಟ್ಕೊಳ್ಳೋಣ. ಸೊ ಲಗೇಜ್ ಪ್ಯಾಕ್ ಆಯ್ತಲ್ಲ, ಅಷ್ಟು ಸಮಾಧಾನ. ಇನ್ನೇನಾದರೂ ತೊಗೋಬೇಕಾ? ಚಿಂಟುಗೆ ಇನ್ನೊಂದು ಜೊತೆ ಸಾಕ್ಸ್ ತೊಗೊಂಡ್ಬಿಡ್ತೀನಿ.
ಮಲ್ಕೊಳ್ಳೋಕ್ಕೆ, ಇದು ಕಣ್ಣಿಗೆ ಹಾಕ್ಕೊಳ್ಳೋಕ್ಕೆ. ಮುಗೀತು. ನೋಡಿ ಗೈಸ್, ನಮ್ಮ ಹುಡುಗ ಬಿದ್ದು ಹುರುಳಾಡ್ಕೊಂಡು ಬಂದಿದ್ದಾನೆ ಸ್ಕೂಲಿಂದ.
ಪ್ಯಾಂಟ್ ನೋಡು, ಹರಿದೋಯ್ತು ಅನ್ಕೊಂಡಿದ್ದೆ ಒಂಚೂರು.
ಹರ್ದೋದ್ರೆ ಅದನ್ನೇ ಸ್ಟಿಚ್ ಹಾಕಿಸ್ಕೊಡ್ತೀನಿ ಅಷ್ಟೇ.
ನೋಡು.
ತಗೊಂಡೋಗು ಸ್ಲಿಪ್ಪರ್ನ. ಬಿಡು, ಬರ್ತೀನಲ್ಲ ನೀಡು. ಗೈಸ್, ಪಾಪ ನಮ್ಮ Chintu ಗಾಯ ಮಾಡ್ಕೊಂಡು ಬಂದಿದೆ. ಅವನಿಗೆ ಬೇಗ ಸ್ನ್ಯಾಕ್ಸ್ ಕೊಡೋಣ.
ನಾ ಎಲ್ಲಾದರೂ ಊರಿಗೆ ಹೋಗಬೇಕು ಅಂದರೆ ನನಗೆ ನಮ್ಮ Chintuದೇ ಟೆನ್ಷನ್ನು. ಇವಾಗ ನೋಡಿ, ಸ್ಕೂಲಿಂದ ಗಾಯ ಮಾಡ್ಕೊಂಡು ಬಂದಿದ್ದಾನೆ. ಇವಾಗ ಅದೇನಾಗತ್ತೆ, ಬಸ್ಸಲ್ಲಿ ಜರ್ನಿ ಮಾಡ್ತೀವ, ಅದರಲ್ಲೂ ನೈಟ್ ಜರ್ನಿ, ತಂಪು ಗಾಳಿ ಎಲ್ಲ ಬೀಸುತ್ತಾ, ಹಾಗೆ ಕಾಲಿಂದು ಗಾಯದ್ದು ಪೇಯ್ನ್ ಇರುತ್ತಾ, ಸೊ ಎರಡೂ ಸೇರಿ ಜ್ವರ ಬಂದ್ಬಿಡುತ್ತೆ, ಹೆವಿ ಜ್ವರ. ಸೊ ಇದನ್ನೆಲ್ಲ ಯಾರು ನೋಡೋರು? ನಾನೇ ಮಾಡಬೇಕು. ಆ್ಯಂಡ್ ಅವನು ಟ್ಯಾಬ್ಲೆಟ್ ತೊಗೊಂಡು ಸುಮ್ಮನಾಗಲ್ಲ, ಅಮ್ಮ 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 ಅಂದ್ಕೊಂಡು ಇರ್ತಾನೆ. ನಾನು ಅವನ ಹಿಂದೆನೇ ಇರಬೇಕು ಎಲ್ಲದಕ್ಕೂ. ಸೊ ಇದೆಲ್ಲ ಕಷ್ಟ ಅಲ್ಲ. ಅದ್ರ ಬದಲು ಅವನು ಆಟಕ್ಕೆ ಹೋಗಿರಲಿಲ್ಲ ಅಂದಿದ್ರೆ ಇದ್ಯಾವುದು ಆಗ್ತಾ ಇರಲಿಲ್ಲ. ಆದರೆ ಅವ್ನಿಗೆ ಎಷ್ಟು ಸಲ ಹೇಳ್ತೀನಿ, ಎಲ್ಲಾದರೂ ಊರಿಗೆ ಹೋಗುವಾಗ ಹುಷಾರಾಗಿರು, ಏನು ಎಡವಟ್ಟು ಮಾಡ್ಕೋಬೇಡ, ಆರಾಮಾಗಿರು ಅಂತ. ಹೀಗೆ ಮಾಡ್ಕೊಂಡು ಬರ್ತಾನೆ. ಏನು ಮಾಡಲಿ ಹೇಳಿ ಗೈಸ್? ಹೌದು, ನೀವೆಲ್ಲ ಹೇಳ್ತೀರಾ ಮಕ್ಕಳು ಆಟ ಆಡೋ ವಯಸ್ಸು ಅಂತ. ಹೌದು, ನಾನು ಬೇಡ ಅನ್ನಲ್ಲ, ಬಟ್ ಸೆಕೆಂಡ್ ಥಾಟ್ ಸಹ ಮಾಡಬೇಕಲ್ಲ, ಜರ್ನಿ ಮಾಡ್ತಾ ಇದ್ದೀವಿ ಅಂತ.
ಇವತ್ತು 2 ಪ್ಯಾಕ್ ಮ್ಯಾಗಿ ಹಾಕಿದ್ದೀನಿ, because journey ಮಾಡ್ತೀವಿ ಅಲ್ಲ, ಸೊ ಆಮೇಲೆ ಹೊಟ್ಟೆ ಹಸಿಯುತ್ತೆ ಅಂತ. ಅನ್ನನೂ ಇದೆ, ಬಟ್ ಸ್ಟಿಲ್ ಅಷ್ಟೊಂದು ಇಷ್ಟಪಡಲ್ಲ ಅಲ್ಲ, ಹಾಗಾಗಿ. ಸ್ಕೂಲಿಂದ Chintuನ ಕರ್ಕೊಂಡು ಬಂದು ಡೈರೆಕ್ಟ್ ಇಲ್ಲೇ ಬಂದಿದ್ದೀನಿ. ಸೊ ಇವನಿಗೆ ಸ್ನ್ಯಾಕ್ಸ್ ಮಾಡಿಕೊಂಡು ತೊಗೊಂಡೋಗ್ತೀನಿ. ಅವನು ಇವತ್ತು ಸ್ಕೂಲಲ್ಲಿ ಏನೋ ರನ್ನಿಂಗ್ ರೇಸ್ ಮಾಡಿಸ್ತಾ ಇದ್ರಂತೆ, ಸ್ಪೋರ್ಟ್ಸು. ಅದರಲ್ಲಿ ಓಡುವಾಗ ಬಿದ್ದುಬಿಟ್ಟು ಕಾಲೆಲ್ಲ ತರುಚ್ಕೊಂಡ್ಬಿಟ್ಟಿದ್ದಾನೆ, ಫುಲ್ ಮುಂಗಾಲು ಎಲ್ಲ ಕಿತ್ಕೊಂಡ್ಬಿಟ್ಟಿದೆ ಪಾಪ. ಅದು ಈಗ ಅವನಿಗೇನು ಅನಿಸಲ್ಲ, I know it, but ಆಮೇಲೆ ಅದು ತುಂಬ ಪೇಯ್ನ್ ಆಗುತ್ತೆ, ಜ್ವರ ಬರೋ ಚಾನ್ಸಸ್ ತುಂಬ ಇದೆ. ಈಗ ಬೇರೆ ಜರ್ನಿ ಬೇರೆ ಮಾಡಬೇಕು. Chintuಗೆ ಸ್ನ್ಯಾಕ್ಸ್ ರೆಡಿ ಆಯಿತು, ಹಾಗೆ ಹಾಲು ಸಹ ರೆಡಿ ಆಯಿತು, ತಗೊಂಡೋಗೋಣ. ನನಗೂ ಸಹ ಮಾಡ್ಕೊತಾ ಇದ್ದೀನಿ ಒಂದು ಪ್ಯಾಕು. Chintu ಇಷ್ಟೊಂದು ಹಾಲು ಕುಡಿಯಲ್ಲ, ಸೊ ಸ್ವಲ್ಪ ನಾನು ಕುಡ್ಕೊತೀನಿ. ಬಸ್ಸು 8:20ಕ್ಕಿದೆ, ಸೊ ನಾವು ಮನೆ 7:45ಗಾದರೂ ಬಿಡಬೇಕು. ಬೇಗ ಬೇಗ ರೆಡಿ ಆಗಬೇಕು.
ಸೊ ಗೈಸ್, ಈಗ ಅಮ್ಮ ಮಗ ಇಬ್ಬರು ಸ್ನ್ಯಾಕ್ಸ್ ತಿಂತೀವಿ. ಎಲ್ಲಿ ತೋರ್ಸು ಕಾಲು? ಪೌಡರ್ ಹಾಕೋಬೇಕಿತ್ತು. ಹ್ಞೂ, ಅದು ನೋವುತ್ತೆ, ಬ್ಲೀಡಿಂಗ್ ಏನು ಹಾಕ್ತಿಲ್ಲ. ಅದು ಹೆಂಗೆ ಅದು ಅಲ್ಲಿ ಬಿದ್ದೆ, ಏನು ಕತೆ, ದೇವ್ರಿಗೊಬ್ಬಂಗೆ ಗೊತ್ತು. ಗೈಸ್, ನಾನೀಗ ನೂಡಲ್ಸ್ ತಿಂದ್ಬಿಟ್ಟು ಹೋಗಿ ರೆಡಿ ಆಗ್ತೀನಿ, ಸ್ನಾನ ಗಿನ ಮಾಡಿಕೊಂಡು.
Nice, good.
ಚೆನ್ನಾಗಿದೆ.
ಏನು?
<laughs> ತಿನ್ನು, ಉಪ್ಪು ಖಾರ.
ಉಪ್ಪು ಖಾರ ನಮ್ಮಮ್ಮ ಮಾಡಿ ಚೆನ್ನಾಗಿದ್ದಾನೆ.
ಇದಕ್ಕೇನು ಕಮ್ಮಿ ಇಲ್ಲ. ಅಂತೂ ಇಂತೂ ರೆಡಿಯಾಗಿ ಬಸ್ ಸ್ಟ್ಯಾಂಡ್ ಬಂದು ರೀಚ್ ಆದವು. ಇನ್ನೂ ಬಸ್ ಬಂದಿಲ್ಲ ಗೈಸ್. ಹೇ, ಬಂತು ನೋಡಿ ನಾವು ಹತ್ಕೊಳ್ಳೋ ಬಸ್ಸು. ನಾವು ಹೋಗೋದು ಬ್ಯಾಂಗ್ಳೂರ್ ಗಾಡಿಗೆ. ಟಿಲ್ ಅರಸೀಕೆರೆ ಹೋಗ್ತೀವಿ, ಅಲ್ಲಿಂದ ಬೇರೆ ಬಸ್ನ ಕ್ಯಾಚ್ ಮಾಡ್ತೀವಿ. ಆರ್ ಸಮ್ಟೈಮ್ಸ್ ಟಿಲ್ ಶಿವಮೊಗ್ಗ ಹೋಗ್ತೀವಿ, ಅಲ್ಲಿಂದ ಬೇರೆ ಬಸ್ನ ಕ್ಯಾಚ್ ಮಾಡ್ತೀವಿ. ಬೇಗ ಬೇಗ ಊರಿಗೆ ಹೋಗಿ ಸೇರಿಕೊಂಡು ಹಬ್ಬ ಆಚರಿಸೋಣ ಅಲ್ಲ. ನಿಮಗೆ ಮತ್ತೆ ಸಿಗ್ತೀನಿ ನಾಳೆ. ಅಲ್ಲಿ ತನಕ take care, bye bye, love you all guys. ಶುಭರಾತ್ರಿ.